ಅಪ್ರೂವಲ್ ಕೊಟ್ಟಿದ್ದೀರಿ ಕ್ಯಾಬಿನೆಟ್ ಅಲ್ಲಿ.
ಮೊನ್ನೆ ಕೊಟ್ಟಿದ್ರಲ್ಲ.
ಅದೇ ಖಾಸಗಿ ಅವ್ರ ಕಡೆಯಿಂದ ಮಾಡ್ತಾರಾ ಸರ್, NHA ಕಡೆಯಿಂದ ಮಾಡ್ತಾರಾ?
ಇಲ್ಲ, ಅದು ನಮ್ಮ BBMP ಅವರು ಅವ್ರದ್ದು ಅಧೀನದಲ್ಲಿ ಮಾಡ್ತಾರೆ. BBMP ಅವರು.
ಅಂದ್ರೆ ಅವರೇ ನಿರ್ಧಾರ ಮಾಡ್ತಾರೆ ಸರ್?
ಅದು ಅವ್ರು BBMP ಅವ್ರು ನಿರ್ಧಾರ ಮಾಡ್ತಾರೆ, ಯಾಕೆ ಮಾಡಬೇಕು, ಯಾರು ಮಾಡಬೇಕಂತ ಅವ್ರು ಡಿಸಿಷನ್ ತೊಗೊಳ್ತಾರೆ.
NHA ಕಡೆಯಿಂದ ಆಗ್ಬೇಕು ಅನ್ನುವಂಥ ತಾವು ಒತ್ತಡ
ಅಲ್ಲ, NHIಯಿಂದ ನಮ್ಮಿಂದ ಇನ್ನೂ ಡಿಸಿಷನ್ ಆಗಿಲ್ಲಲ್ಲ.
ಹಾಂ ಸರ್.
ಇನ್ನಿಂದ ನಮ್ಮಿಂದ ಅವ್ರಿಗೆ ಯಾವುದೇ ಕಮ್ಯುನಿಕೇಟ್ ಮಾಡಿಲ್ಲ ನಾವು. ಸೊ ಈಗ ಈ ಒಂದು ಪಾರ್ಟಿ ಅವ್ರು ಮಾಡ್ತಿದ್ದಾರೆ.
ಆ ಥರದ್ದು ಮತ್ತೇನಾದರೂ ಮನವಿ ಸಲ್ಲಿಸ್ತೀರಾ ಸರ್ NHA?
ಇಲ್ಲ, ಆ ಥರ ನೋಡ್ಬೇಕು. ಅದು CM ಜೊತೆ ಚರ್ಚೆ ಮಾಡ್ಬೇಕಷ್ಟೇ. ಅದು CM ಜೊತೆ ಚರ್ಚೆ ಮಾಡಿ ಅವ್ರ ಅಭಿಪ್ರಾಯ ತೊಗೊಂಡು ಮುಂದಿನ ನಿರ್ಧಾರ ಮಾಡ್ತೀವಿ.
ಹಾಂ ಸರ್.
ಇನ್ವೆಸ್ಟ್ಮೆಂಟು ಸರ್ಕಾರದ ಸರ್?
ಸರ್ಕಾರದಿಲ್ಲ, ಖಾಸಗಿ ಪಾರ್ಟಿ ಮಾಡ್ತಾರೆ. ನಾವು ಮಾಡೋಲ್ಲ ಅದು.
ಮೊದಲು ಒಂದ್ಸತಿ ಹಾಗೆ ಆಗಿತ್ತು.
ನಾವು ಮಾಡೋಲ್ಲ.
ಅಲ್ಲ ಸರ್, ಈಗ ಖಾಸಗಿ ಅವ್ರು ಹೂಡಿಕೆ ಮಾಡೋದ್ ಬದಲು NHA ಕಡೆಯಿಂದ ಮಾಡಿಸಿದ್ರೆ ಬೇಗನೂ ಆಗುತ್ತೆ ಅನ್ನುವಂಥದ್ದಲ್ಲ ಸರ್?
ಇಲ್ಲ, ಅದು ನೋಡ್ಬೇಕು ಅದು. ಯಾಕಂದ್ರೆ ಈಗಾಗಲೇ ಅವ್ರು ಡಿಸಿಷನ್ ತೊಗೊಂಡ್ಬಿಟ್ಟಾರೆ. ಯಾಕಂದ್ರೆ ಅದು ಇನ್ನೊಂದು ಪಾರ್ಟ್ ಅದು.
ಹಾಂ ಸರ್.
ಬೆಂಗಳೂರು ನಗರ ಇರೋದು BBMP ವ್ಯಾಪ್ತಿಯಲ್ಲಿ ಹೆಚ್ಚು ಬರೋದ್ರಿಂದ ಅವ್ರದ್ದು ಮಾಡಲಿಕ್ಕೆ ಆಸಕ್ತಿ ವಹಿಸಿದ್ದಾರೆ ಅವರು.
ಹ್ಞೂ.